ಓಹೋ, ಏನ್ ಗುಂಡಜ್ಜಿ, ಇವತ್ತು ಅಮಾವಾಸ್ಯೆ ಐತಿ, ಪೂಜೆ ಮಾಡ್ಬೇಕು ಯುಗಾದಿ ಅಮಾವಾಸ್ಯೆ ಅಂತೇಳಿ ಇಷ್ಟು ಚಲೋ ಹೊತ್ನಾಗ ರೆಡಿ ಆಗ್ಬಿಟ್ಟಿದ್ಯಾ? ಹ್ಞೂ ಕಣೆ ಲಕ್ಷ್ಮಿ, ನಮ್ ಕಡೆ ಯುಗಾದಿ ಹಬ್ಬ ಅಂದ್ರ ನಮ್ಗೆ ಹೊಸ ವರ್ಷ ಇದ್ದಂಗ. ನಮ್ ಬಾಳೆಲ್ಲ ಹೊಸದಾಗಿರ್ಲಿ ಅಂತೇಳಿ ಮನೇಲಿ ಎಲ್ಲ ಡೆಕೋರೇಟ್ ಮಾಡಿ ಪೂಜೆ ಮಾಡಕತ್ತಾವಿ. ಹೇಗ್ ಡೆಕೋರೇಟ್ ಮಾಡಿ ನಿಮ್ಮ ಮನೆಯೆಲ್ಲ? ಅಯ್ಯೋ ಗುಂಡಕಯ್ಯ, ನೀನಂತೂ ಎಷ್ಟು ಚಲೋ ಮಾಡಿದ್ಯಾ ಗೊತ್ತಾ? ಅಯ್ಯೋ, ನನ್ ಕೈಲಂತೂ ನಂಬಕ್ಕೆ ಆಗ್ತಿಲ್ಲಪ್ಪ, ಅಷ್ಟು ಚಲೋ ಹೊತ್ನಾಗ ಮಾಡಿಯ, ಎಷ್ಟು ಡೆಕೋರೇಟಿವ್. ಅಯ್ಯೋ ಅಯ್ಯೋ ಅಯ್ಯೋ. ಹ್ಞೂ ಕಣೆ ಲಕ್ಷ್ಮಿ, ಯುಗಾದಿ ಹಬ್ಬ ಅಂದಾಗ ಮನ್ಯಾಗ ಬೇವು ಬೆಲ್ಲ ಎಲ್ಲನೂ ಕುಟ್ಟಿ ಉಂಡೆ ಕಟ್ಟಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಮನೆಯವರೆಲ್ಲ ತಿನ್ಬೇಕು. ಸಿಹಿ ಕಹಿ ಎರಡನ್ನೂ ಬಾಳಲ್ಲಿ ಬೆಳಕಾಗಿರಲಿ ಎಂದು ಬೇವು ಬೆಲ್ಲ ಕುಟ್ಟಿ ತಿಂತಾರೆ. ಅಯ್ಯೋ ಗುಂಡಕಯ್ಯ, ಬೇವು ಬೆಲ್ಲ ಅಂತ ಜ್ಞಾಪನ ಬಂತು ನೋಡ. ನಾನಿವತ್ತು ನಿನ್ನ ಹತ್ರ ಬೇವಿನ ಸೊಪ್ಪು ಇಸ್ಕೊಂಡೋಗೋಣ ಅಂತ ಬಂದೆ. ನಿಮ್ಮ ಅರ್ಧ ಆಯ್ತಲ್ಲ ಬೇವಿನ ಚಿಗುರು, ಕೊಡು ಸ್ವಲ್ಪ, ತಗೊಂಡೋಗಿ ಬೆಲ್ಲ ಹಾಕಿ ಕುಟ್ಟಿ ದೇವ್ರ ಮುಂದೆ ಇಡ್ತೀನಿ ನಾಳೆ. ಹ್ಞೂ ಸರಿ, ನಿಂತ್ಕೊ, ತಗೊಂಡ್ಬರ್ತೀನಿ. ಏನಮ್ಮ ಸರಳ, ಅಲ್ಲಿ ಬೇವಿನ ಸೊಪ್ಪು ಎತ್ಕೊಂಬರೋಗಮ್ಮ, ಸ್ವಲ್ಪ ಬೇವಿನ ಚಿಗುರು ಕಿತ್ಕೊಂಡ್ ಬಂದಿನಲ್ಲ ಲಕ್ಷ್ಮಿಗಂತ, ಸ್ವಲ್ಪ ತಕೊಂಬರೋಗು, ಕೊಡೋಣ.
ಯಪ್ಪ, ಇವತ್ತು ಯುಗಾದಿ ಹಬ್ಬ ಐತೆ ಅಲ್ಲ ನಾಳೆಗೆ, ನಾನು ಅದನ್ನು ಮರ್ತ್ಕೊಂಡೇ ಬಿಟ್ಟಿದ್ದೀನಿ. ನಮ್ಮ ಅಜ್ಜಿ ಬೇವು ಬೆಲ್ಲ ತುರ್ಕೋವರೆಗೂ ಬಿಡಲ್ಲ. ಏನು ಮಾಡೋದು? ಇಲ್ಲಿಂದ ಹೇಗಾದರೂ ಮಾಡಿ ಇವತ್ತು ಹೋಗ್ಬಿಡ್ಬೇಕಪ್ಪ. ನಾಳೆ ಬೇಕಾದ್ರೆ ಬರ್ಬೋದು. ಇಲ್ಲ ಅಂದರೆ ನಮ್ಮ ಅಜ್ಜಿ ಬೇವು ಬೆಲ್ಲ ಎಲ್ಲ ತಿನ್ಸ್ ಮಡಗ್ಬಿಡ್ತಾಳೆ. ನನ್ನ ಕೈಲಂತೂ ಕೈ ಮಾತ್ರ ತಿನ್ನೋಕ್ಕಾಗಲ್ಲಪ್ಪ, ಸಿಹಿ ಮಾತ್ರ ತಿನ್ಕೊಬೋದು.
ಏನೇ ಸರಳ, ಆ ಕಡೆ ತಿರ್ಕೊಂಡು ಏನೋ ಯೋಚನೆ ಮಾಡಕತ್ತೀಯ? ಹೋಗಿ ಬೇವಿನ ಸೊಪ್ಪು ಎತ್ಕೊಂಬ, ಬೇವಿನ ಚಿಗುರು ಅಂತಂದೆ.
ಸರಿ ಆಯಿತು ಅಜ್ಜಿ, ಬೈಬೇಡ, ಹೋಗಿ ಎತ್ಕೊಂಬರ್ತೀನಿ ಇರು, ಅತ್ತೆ ಕೇಳಿ ಇಸ್ಕೊಂಬರ್ತೀನಿ.
ಲಕ್ಷ್ಮಿ, ನಿಮ್ಮ ಮನ್ಯಾಗ ಮನೆ ಡೆಕೋರೇಟ್ ಎಲ್ಲ ಮುಗೀತಾ? ಏನ್ ಹಬ್ಬ ಜೋರ್ ಮಾಡಕತ್ತೀರೇನಾ? ಯಾವ ಜೋರು ಗುಂಡಜ್ಜಿ, ನೀವು ಮಾಡ್ದಂಗೆ ಏನ್ ಮಾಡಲ್ಲ ಬಾ ನಾವು. ನೀನಾದ್ರೆ ಹೇಳ, ಮನೆಯೆಲ್ಲ ಹೆಂಗ ಹೊಳಸ್ತಿದ್ಯಾ ನೋಡ.
ಓ, ಇದೇನ್ ಗುಂಡಿ, ಲಕ್ಷ್ಮಿ ಅಮ್ಮ ಮನೆಗ್ ಬಂದ್ಬಿಟ್ಟಾಳ, ಏನ್ ಬೇಕಂತ? ಏನ್ ಬೇಕಕ್ಕೀಗ?
ಓ, ಬಂದೇನಪ್ಪ ನೀನು? ಹೋಗು, ಸ್ನಾನ ಮಾಡ್ಕೊಂಡು ರೆಡಿ ಆಗೋಗ. ಇವತ್ತು ಅಮಾವಾಸ್ಯೆ ಐತಿ, ಮನೆಯೆಲ್ಲ ತೊಳ್ದು ಎಲ್ಲ ಕೆಲಸ ಮುಗ್ದೈತಿ ನೋಡು. ಮನೆಯೆಲ್ಲ ಡೆಕೋರೇಟ್ ಮಾಡೀನಿ, ಪೂಜೆ ಮಾಡ್ಬೇಕಾ. ಬೇಗ ಬೇಗ ಹೋಗಿ ಸ್ನಾನ ಮಾಡಿ ಬರೋಗು, ಇಬ್ರು ಪೂಜೆ ಮಾಡೋಣ ಅಂತ. ಎಷ್ಟೊತ್ತಾಗೈತಾಗ್ಲೆ, ನಿನ್ಗೋಸ್ಕರನೇ ಕಾಯ್ಕೊಂಡು ನಿಂತಿದ್ದೆ.
ಲೇ ಗುಂಡಿ, ನಾವೇನ್ ಈಗ ಹೊಸ್ದಾಗ್ ಮದ್ವೆ ಆಗಿವ ಪೂಜೆ ಮಾಡ್ಕೊಂಡ್ ನಿಂತ್ರಕ್ಕ? ನಮ್ಮ ಮಗ ಸೊಸೆ ಅವರಲ್ಲ, ಇಬ್ರು ಮಕ್ಳು ಸೊಸೆರುವೆ, ಹೋಗಿ ಕೂರ್ಸೋಗ ಅವ್ರನ್ನ. ನೀನೇ ಒಳ್ಳೆ ಹುಡ್ಗಿ ಆಡ್ದಂಗ ಆಗ್ಬೇಡ.
ನೀನೇನಪ್ಪ ಹಿಂಗಂತೀಯ? ನಾನ್ ಸೊಸೆಯಾಗಿ ಬಂದಾಗ್ಲೂ ಈ ಮನ್ಯಾಗ ನಮ್ಮತ್ತನೇ ಪೂಜೆ ಮಾಡ್ಕೊಂಡ್ ಬಂದಿರೋದು. ನಾನ್ ಸೊಸೆಯಾಗಿ ನನಗ್ ಮಕ್ಕಳೇ ಇಬ್ರು ಮಕ್ಕಂಡು ಹುಡುಗರಾಗಿದ್ರುವೆ, ರಮೇಶ ಉಮೇಶ ಇದ್ರುವೆ, ನಾನ್ ಕೈಗ ಪೂಜೆ ಜವಾಬ್ದಾರಿ ಬಂದಿರೋದು ಈ ಒಂದ್ ಹತ್ತು ವರ್ಷದಿಂದ ನಮ್ಮ ಅತ್ತೆ ಸತ್ಮ್ಯಾಗ. ನಾನು ಏನ್ ಮೊದ್ಲಾಗೆ ಏನ್ ಕುಂತಿಲ್ಲ ಪೂಜೆ ಮಾಡ್ಕೊಂತ. ಯಾರೇ ಆದ್ರೂ ಅಷ್ಟೇನೆ, ಫಸ್ಟ್ ಅತ್ತೆರ್ಗ ಬಿಟ್ಕೊಡ್ಬೇಕು ಪೂಜೆ ಮಾಡೋದ್ನ, ಆಮೇಲೆ ಸೊಸೆರ್ ಕಲಿಬೇಕ ಅವ್ರು ನೋಡ್ತಾ ನೋಡ್ಕೊಂತ. ಅದನ್ ಬಿಟ್ಟು ಮನೆ ಯಜಮಾನ್ ಕೈಲ ಅವ್ರಿಗೆಲ್ಲ ಕೊಡೋದು, ತಿಳ್ಕದನ್ನ.
ನಿನ್ ಕಾಲ ಆಗಿನ ಕಾಲ ಮುಗ್ದೈತಮ್ಮ, ಈಗಿನ ಕಾಲದವ್ರು ಬಾಳ ಬೇಸ್ ಬೇರೆ ಇದಾರ, ಅರ್ಥ ಮಾಡ್ಕ. ಅವ್ರಿಗೂ ಮನೆ ಅತ್ತೆ ಮಾವ ಅಂತ ಇರ್ತಾವ, ಅವರು ಪೂಜೆ ಮಾಡೋದ್ ಕಲಿಬೇಕು ಮಾಡ್ಬೇಕಂತ ಇರ್ತಾವ. ನೀನೊಬ್ಳು ನೀನು ನಾನು ಮಾಡಕ ಈಗೇನು ಅರಿದ್ ಹುಡುಗರಲ್ಲ ನಾವು. ಕೊಡುವ ಅವ್ರ್ಗ ಜವಾಬ್ದಾರಿಗಳನ್ನ, ಪೂಜೆ ಮಾಡ್ಲಿ, ಮನೆ ಒಕ್ತನ ಕಲೀಲಿ.
ನೀನ್ ಬರ್ತೀಯೇನ ಇಲ್ಲ ಪೂಜೆಗ? ಇಲ್ಲ ನಾನು ಒಬ್ಳೆ ಮಾಡ್ಲೇನಾ? ಹೋಗಿ ಸ್ನಾನ ಮಾಡಿ ಬರೋಗು. ಇಂಥ ಮಾತ್ಕೊಳ್ಗೆ ಬಾಳ್ ಕಮ್ಮಿ ಇಲ್ಲ, ಮಾತಾಡಂದ್ರೆ ದೊಡ್ಡ ದೊಡ್ಡ ಮಾತಾಡ್ತಿ. ಹೋಗ್ ಬರೋಗು, ಪೂಜೆ ಮಾಡಿ. ಪೂಜೆ ಮಾಡ್ಬೇಕು, ಬೇಗ ಬೇಗ ಸ್ನಾನ ಮಾಡಿ ಬರೋಗು.
ಸರಿ ಬಿಡೆ ತಾಯಿ, ಅದಕ್ಕೆ ಅದಕ್ಕೆ ಹಿಂಗಾಡ್ತಿ? ಹೋಗ್ತೀನಿ, ಹೋಗಿ ಸ್ನಾನ ಮಾಡಿ ಬರ್ತೀನಿ. ಅದ್ಯಾವ ಪೂಜೆನ ಮಾಡುವಂತ. ನಿನ್ನ ಕೈ ಕಾಲು ಬಿದ್ದಾಗ, ನಿನ್ ನಾವು ಹುಷಾರ್ ತಪ್ಪಿದಾಗ ನಮ್ಮ ಸೊಸೆಯರು ನನ್ನ ಮೊಮ್ಮಕ್ಕಳೇ ಆಗೋದು, ಇನ್ಯಾರು ಆಗಲ್ಲ. ನಾವು ವಯಸ್ಸಾದಾಗ ಅರ್ಥ ಮಾಡ್ಕೊಂಡು ಬದುಕ.
ಹೌದೌದು ಆಗ್ತಾರೆ. ನೀನ್ ಆಸ್ತಿ ಮಾಡಿ ಸಂಪಾದನೆ ಮಾಡಿ ಹಣ ಹಣ ಆಸ್ತಿ ಮಾಡಿಲ್ಲ, ಮನೆ ಇಟ್ಟಿಲ್ಲ ಅಂದ್ರೆ ನಿಮ್ಮ ಅತ್ತೆ ನಿನ್ ಮಗ ಸೊಸೆನೂ ಆಗಲ್ಲ, ಮೊಮ್ಮಕ್ಕಳು ಆಗಲ್ಲ ಕಣ. ಕೊನೆವರೆಗೂ ಆಗೋಳು ಕಟ್ಕೊಂಡು ಹೆಂಡತಿ, ಹೆಂಡತಿಗೆ ಕಟ್ಕೊಂಡ್ ಗಂಡ, ಅದನ್ ಬಿಟ್ರೆ ಯಾರು ಆಗಲ್ಲ. ಅದನ್ನ ಅರ್ಥ ಮಾಡ್ಕೊ. ಗಂಡಕಯ್ಯ, ಇವತ್ತು ಯುಗಾದಿ ಐತಿ, ಎದಕ್ಕಿಂಗ್ ಜಗಳ ಮಾಡ್ಕೊಂತೀರ ಗಂಡ ಹೆಂಡತಿ? ಕಕ್ಕ, ಸುಮ್ನೆ ಹೋಗಿ ಪೂಜೆ ಮಾಡ್ಕ, ಸ್ನಾನ ಮಾಡ್ಕೊಂಡ್ ಬರಾಗ ಪೂಜೆಗಂತ.
ಥೂ, ಇವಳ ಹತ್ರ ಅಂತೂ ಅಣ್ಗಾಡಕ್ಕಾಗಲ್ಲಪ್ಪ ನಾನು. ಹೆಂಗ್ ಮಾತಾಡ್ತಾಳ, ದೊಡ್ಡ ದೊಡ್ಡ ಬಾಯಿ ಮಾಡ್ತಾಳ. ಗುಂಡು ಗುಂಡಮ್ಮ ಅಂತ ಹೆಂಗ್ ಹೆಸರಿಟ್ಟಾರೋ ಈಕೀಗ, ಗುಂಡು ಗುಂಡಾಡ್ದಂಗೆ ಆಡ್ತಾಳ.
ಏ ನೊಳಗೆ ಬೈಕಂತಿದ್ಯಾ? ಏನ್ ಬೈಕಂತಿದ್ಯಾ? ಬೈಬಿಟ್ಟು ಹೇಳ, ಎದಕ್ಕಂಗ್ ಗೊಣಗೋದು?
ಏನಿಲ್ಲಮ್ಮ, ನಾನು ಹೋಗ್ತೀನಿ, ಹೋಗಿ ಸ್ನಾನ ಮಾಡಿ ಬರ್ತೀನಿ ನಡಿ, ಪೂಜೆ ಮಾಡೋಣ ಅಂದಲ್ಲ.
ಅಜ್ಜಿ ತಗೊಳ್ಳಿ, ಬೇವಿನ ಚಿಗುರು ಕೇಳಿದ್ರಲ್ಲ, ತಗೊಂಬಂದಿನಿ.
ಇವತ್ತು ಅಮಾವಾಸ್ಯೆ ಐತೆ ಕಣೆ, ಎಲ್ಲೂ ಹೊರಗೆ ಹೋಗ್ಬೇಡ ನೀನು.
ಅಜ್ಜಿ, ಅದು ನನ್ನ ಫ್ರೆಂಡು ಊರಿಗೆ ಹಬ್ಬಕ್ಕೆ ಬರ್ರೇಳಿದ್ದಾಳೆ, ಹೋಗ್ಬೇಕಜ್ಜಿ ನಾನು.
ಓಹೋ, ಬೇವಿನ ಸೊಪ್ಪು ಹಾಕ್ಬಿಟ್ಟು ಬೇವು ಬೆಲ್ಲ ಕೊಡ್ತಾಳೆ, ತಿನ್ನಕ್ಕಾಗಲ್ಲ ಎದ್ಬಿಡೋಣ ಅಂತ ಮಾಡಿ ಏನ ವರ್ಷ ವರ್ಷ ಇದೇ ನಾಟಕ ಕರ್ಕೊಂಡು? ಏ ವರ್ಷ ವರ್ಷ ಹೆಂಗ್ ಬಿಟ್ಟಿಲ್ಲ ನಿನ್ನ, ಹಂಗೆ ಈ ವರ್ಷನೂ ಬಿಡಲ್ಲ ಹೊರಗ. ಬೇವು ಬೆಲ್ಲ ತಿನ್ಲೇಬೇಕು. ಕಹಿ ಸಿಹಿ ಎರಡು ಮನುಷ್ಯನ ಜೀವಕ್ಕೆ ಅಗತ್ಯವಾದವು, ಅರ್ಥ ಮಾಡ್ಕ. ಇವತ್ತು ಕಹಿ ತಿಂದ್ರೇನೆ ಮುಂದೆ ಸಿಹಿ ಸಿಗೋದು ನಿನ್ಗೆ. ಕಹಿ ಸಿಹಿ ಎರಡು ತಿನ್ಲೇಬೇಕು, ಬೇವು ಬೆಲ್ಲ. ಹೋಗು ಕೊಟ್ಟು.
ತಗೊಳ್ಳಿ ಅಜ್ಜಿ, ಆಯ್ತು, ನಾನು ಹೋಗ್ತೀನಿ.
ಇಷ್ಟುದ್ದ ಇಲ್ಲ, ಇವ್ರಿಗಿಂತ ವಯಸ್ಸು ನಮಗ್ ಬಾಳ ಆಗೈತಿ. ಇವ್ರು ಈಗಿನ ಯುಗ ಕಾಣ್ತಾವ್ರೆ, ನಾವ್ ಆಗ್ಲೇ ಮೂರು ಯುಗ ಕಂಡು ಬಂದೀವಿ. ನಮ್ಗೆ ಹೇಳ್ಕೊಡಕ್ ಬರ್ತಾರೆ ಇವ್ರು ಇಂಥ ನಾಟಕಗಳ. ಏನ್ ಇಪ್ಪತ್ತು ವರ್ಷ ಕಳ್ದಿಲ್ಲ, ಎರಡೇ ಎರಡು ಯುಗ ಕಳ್ದೈತಿ ಇವ್ರ್ಗ. ಹ್ಮ್ ನಮ್ಗೆ ಬುದ್ಧಿ ಹೇಳ್ಕೊಟ್ಟು ಹೇಳ್ಕೊಡಕ್ ಬರ್ತಾರೆ ಐವತ್ತು ವರ್ಷ ತುಂಬಿದವ್ರ್ಗ. ನಮಗ್ ಗೊತ್ತಿಲ್ಲ ಏನ ಯಾವ ತರ ನಾಟಕ ಮಾಡ್ಕೊಂಡು ಹೋಗ್ತಾರ ಬಿಡ್ತಾರ, ಬೇವು ಬೆಲ್ಲ ತಿನ್ಬೇಕಾಗುತ್ತೆ ಅಂತೇಳಿ. ಬೇವು ಬೆಲ್ಲ ತಿನ್ಬೇಕು ಪ್ರತಿಯೊಬ್ಬರೂ, ಅವ್ರ ಕಹಿ ಸಿಹಿ ಎರಡನ್ನೂ ಹಂಚ್ಕೊಳ್ಳೇಬೇಕು. ತಗೊಳ್ಳ ಲಕ್ಷ್ಮಿ ಬೇವಿನ ಚಿಗುರು. ಆಮ್ಯಾಗ ನಿಮ್ಮ ಅತ್ತೆ ಕೈ ಕೊಟ್ಟು ಅಯ್ಯೋ ನನ್ಗೆ ಬೆಲ್ಲ ಮಾತ್ರ ಕೊಡು ಅಂತ ಅನ್ಬೇಡ, ಸರಿ ಏನ? ಬೇವು ಬೆಲ್ಲ ಎರಡು ತಿನ್ಬೇಕು. ಸರಿ ಗುಂಡಜ್ಜಿ, ತಿಂತೀನಿ ಕೊಡು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.